ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಲೋ ಸರ್, ನಮಸ್ಕಾರ.
ಹಾಂ, ನಮಸ್ಕಾರ ಸರ್. ಇದೊಂದು maruti suzuki Swift ಹಾಕಿದ್ರಲ್ಲ ಕಾರು?
ಹೌದು ಸರ್, ಸ್ವಿಫ್ಟು tours ಹಾಕಿದ್ದೀನಿ ಸರ್.
ಫೋರ್ ಎಸ್ಸಾ?
ಹಾಂ, 19 ಮಾಡಲು.
ಓಕೆ.
Single owner.
ಹಾಂ ರೀ.
ಡಾಕ್ಯುಮೆಂಟ್ ರನ್ನಿಂಗ್ ಇದೆ ಸರ್.
ಓಕೆ.
ಗಾಡಿ ಮಾತ್ರ ಗುಡ್ ಕಂಡೀಷನ್.
ಹಾಂ ರೀ ಸರ್.
ಆಮೇಲೆ GPRS panic button ಹಾಕಿದ್ದೀನಿ ಸರ್.
ಓಕೆ.
CC condition ಕೊಡ್ತೀನಿ.
CC ಸಮೇತ ಕೊಡ್ತೀರಾ?
ಹಾಂ, ಪ್ರೈಸ್ ಬಂದು 5,55,000 ಹೇಳ್ತೀನಿ ಸರ್.
5 ಲಕ್ಷದ
55,000.
50,000 ಹೇಳ್ತಾ ಇದ್ದೀರಾ?
ಹ್ಞೂ, ಗಾಡಿಯಲ್ಲಿ ಸ್ಕ್ರ್ಯಾಚಸ್ ಇಲ್ಲ, ಸಿಸ್ಟಮ್ ಇದೆ ಮತ್ತು ಸೀಟ್ ಕವರ್ ಎಲ್ಲ ಚೆನ್ನಾಗಿದೆ ಸರ್.
ಓಕೆ. ಓಕೆ.
ಇನ್ನು 50%, 50-70% tyre ನಾಲ್ಕು ಇದೆ ಸರ್.
ಹಾಂ. ಓಕೆ, ಸ್ಟೆಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಇದೆ, ಸಿಸ್ಟಮ್ ಇದೆ, ಎಲ್ಲ ಇದೆ ಸರ್.
ಓಕೆ, 19 ಮಾಡಲ್ ಅಂದರೆ ಫಸ್ಟ್ ಓನರು, ತೊಗೊಳ್ಳೋ ಸೆಕೆಂಡ್ ಓನರಾ?
ಹೌದು, ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತಾರೆ ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟಾಗೈತೆ ಅಂದರೆ ಸರ್ ಇದು?
ರನ್ನಿಂಗ್ ಬಂದು ಒಂದು 1.20 ಚಿಲ್ಲರೆ ಓಡಿದೆ ಸರ್ ಗಾಡಿ.
1 ಲಕ್ಷ ಚಿಲ್ಲರೆ, 1,20,000 ಚಿಲ್ಲರೆ ಹೊಡಿದೆಯಾ?
ಹೌದು.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟು, ರೀಪೇಂಟು ಈ ಥರ ಏನಾಗಿದೆ ಸರ್?
ರೀಪ್ಲೇಸ್ಮೆಂಟ್ ನೋ ಸರ್, ಗಾಡಿ ಒರಿಜಿನಾಲಿಟಿ ಇದೆ.
ಓಕೆ.
ಗಾಡಿ ಚೆನ್ನಾಗಿ ಗುಡ್ ಕಂಡೀಷನ್ ಆಗಿದೆ ಸರ್ ಗಾಡಿ.
ಓಕೆ ಸರ್, ಏನು ಕೊಡ್ತೀವಿ ಮೈಲೇಜ್ ಎಲ್ಲ?
ಮೈಲೇಜ್ ಎಲ್ಲ ಹೈವೇಲೆಲ್ಲ 20, 22 ಬರುತ್ತೆ. ಸಿಟಿ ಒಳಗೆಲ್ಲ ಒಂದು 18, 19 ಬರುತ್ತೆ ಸರ್.
ಹಾಂ. ಓಕೆ ಸರ್, ಸಿಸ್ಟಮ್ ಎಲ್ಲ ಇದೆಯಾ?
ಟ್ರಾಫಿಕ್ ಹಾಂ, ಇದೆ ಸರ್, ನೆಗೋಷಿಯಬಲ್ ಇದೆ ಸರ್.
ಓಕೆ ಸರ್, ಇಲ್ಲ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಇದೆ ಸರ್.
ಏನೇನು ಬರುತ್ತೆ ಸರ್ ಮಾಮೂಲಿಯಾಗಿ ನಿಮ್ಮದು ಇಂಟೀರಿಯರ್ ಎಲ್ಲ?
ಇಂಟೀರಿಯರ್ ಎಲ್ಲ ಸೀಟ್ ಕವರು, ಸಿಸ್ಟಮು.
ಓಕೆ.
ಗಾಡಿ ಎಲ್ಲ ಚೆನ್ನಾಗಿ ಆಲ್ಟ್ರೇಷನ್ ಆಗಿದೆ ಸರ್.
ಪವರ್ ವಿಂಡೋ ಇವಾಗೆಲ್ಲ ಕರೆಕ್ಟ್?
ಹಾಂ, ಫ್ರಂಟ್ ಪವರ್ ವಿಂಡೋ ಇದೆ sir, back side power window ಬರಲ್ಲ ಇದಕ್ಕೆ.
ಓಕೆ.
ಹಾಂ.
ಪವರ್ ವಿಂಡೋ, ಪವರ್ ಸ್ಟೇರಿಂಗು ಈ ಥರ ಬರುತ್ತೆ ಮ್ಯೂಸಿಕ್ ಸಿಸ್ಟಮ್ ಮತ್ತೆಲ್ಲ?
ಹೌದು ಸರ್.
ಹೌದ್ರಾ?
ಹಾಂ.
ಓಕೆ ಸರ್, ಇವಾಗ ಲೋನಲ್ಲಿ ಸರ್, ಫುಲ್ ಕ್ಯಾಶಲ್ಲಿ ವೆಹಿಕಲ್ ಇದು?
ಸರ್, ಗಾಡಿ ಮೇಲೆ ಲೋನ್ ಇದೆ ಸರ್, ಫುಲ್ ಕ್ಯಾಶಲ್ಲಿ ಐತೆ.
ಲೋನ್ ಆಪ್ಷನ್ನು ಕೊಡ್ತೀನಿ ಮತ್ತು ಫುಲ್ ಕ್ಯಾಶಿಗೂ ಕೊಡ್ತೀನಿ ಸರ್.
ಎರಡು ಆಪ್ಷನ್ ಕೊಡ್ತೀರಾ?
ಎರಡು ಆಪ್ಷನ್ ಇದೆ ಸರ್.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ ಸರ್.
ಓಕೆ ಸರ್, ಔಟ್ಲುಕ್ ಎಲ್ಲ ಕರೆಕ್ಟಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್, ಗಾಡಿ ಮಾತ್ರ ಸೂಪರ್.
ಮಿರರ್ ಗ್ಲಾಸ್ ಆಗಿರ್ಬೋದು, ಎಲ್ಲ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ?
ಎಲ್ಲ ಇದೆ ಸರ್, ಎಲ್ಲ ಗಾಡಿ ಗೀಡಿ ಏನು ಮಾತಾಡೋಂಗಿಲ್ಲ ಸರ್, ಎಲ್ಲ ಚೆನ್ನಾಗಿದೆ ಸರ್. ತಗೊಂಡು ಡೈರೆಕ್ಟಾಗಿ ಡ್ಯೂಟಿ ಮಾಡ್ಬೋದು ಸರ್, ಆ ಥರ ರೆಡಿ ಇದೆ ಗಾಡಿ.
ಓಕೆ ಸರ್, ಏನು ಹೇಳಿದ್ರಿ ಸರ್ ಪ್ರೈಸ್ ಇದಕ್ಕೆ?
5,55,000 ಹೇಳ್ತೀನಿ ಸರ್, ಸಣ್ಣ ಪುಟ್ಟ ನೆಗೋಷಿಯಬಲ್ ಮಾಡಿಕೊಡ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡಿಕೊಡ್ತೀನಿ.
ಹಾಂ.
ಬಂದು ಗಾಡಿ ನೋಡಿ, ಟ್ರಯಲ್ ನೋಡಿ ಸರ್, ಕೂತ್ಕೊಂಡು ಮಾತಾಡಿ ನೆಗೋಷಿಯಬಲ್ ಮಾಡೋಣ.
ಓಕೆ ಸರ್, 5,55,000 ಹೇಳ್ತಾ ಇದ್ದೀರಾ?
ಹೌದು.
ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಏನು ಸರ್ ಮಾಡಿಕೊಡ್ತೀರಾ?
ಬನ್ನಿ, ನಿಮ್ಮ ಕಡೆಯಿಂದ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್, ಬಂದು ಬಂದು ಗಾಡಿ ನೋಡೋಕೆ ಹೇಳಿ.
ಓಕೆ ಸರ್, ನೆಗೋಷಿಯಬಲ್ ಅಂದರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಏನಂತ, ಯಾಕಂದ್ರೆ ನಿಮ್ಮ ತಲೆಯಲ್ಲಿ ಇರುತ್ತಲ್ಲ ಎಷ್ಟಕ್ಕೆ ಬಿಡ್ಬೇಕಂತ.
ನಿಮ್ಮ ಕಡೆ ಸರ್, ನಿಮ್ಮ ಕಡೆಯಿಂದ ಬಂದರೆ ಇನ್ನೂ 5,000 ಕಮ್ಮಿನೇ ಮಾಡ್ತೀನಿ ಸರ್. ಹಾಕಿರೋ ರೇಟಿಗೆ ಇನ್ನೂ 5,000 ಕಮ್ಮಿ ಮಾಡ್ತೀನಿ ಸರ್ ನಿಮ್ಮ ಕಡೆಯಿಂದ ಬಂದರೆ.
5.50ಕ್ಕೆ ಮಾಡಿಕೊಡ್ತೀರಾ?
ಹಾಂ, 5.50, 5, 5, 5.45 ಹಿಂಗೆಲ್ಲ ಮಾಡಿಕೊಡ್ತೀನಿ ಸರ್ ಬಂದರೆ.
ಓಕೆ, ಆದಷ್ಟು ಹೆಚ್ಚಿಗೆ ಮಾಡಿಕೊಡ್ತೀರಾ ಬಂದರೆ?
ಹೌದು ಸರ್.
ಓಕೆ ಸರ್, ತಮ್ಮ ಲೊಕೇಶನು?
ಸರ್, ಬೆಂಗಳೂರು ಲಗ್ಗೆರೆ.
ಬೆಂಗಳೂರು ಲಗ್ಗೆರೆಯಲ್ಲಿರೋದಾ?
ಹೌದು.
ಓಕೆ ಸರ್, ಇದೇ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಹಾಂ, ಇದೆ sir number.
Okay sir, update ಮಾಡ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
Okay sir, thank you.
Okay, thank you.